ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಂಕ್ರಾಂತಿ ಸ್ಪೆಷಲ್ಲಾಗಿ ಮಾದಲಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ರೆಸಿಪಿ, ತುಂಬ ಈಸಿ ಕೂಡ. ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಸಿಂಪಲ್ಲಾಗಿ ಮಾದಲಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾದ್ಲಿ ಸ್ವೀಟ್ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಸಿಂಪಲ್ಲಾಗಿ ಮಾದ್ಲಿನ ಸಂಕ್ರಾಂತಿ ಸ್ಪೆಷಲಾಗಿ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತೀವಿ. ಬಟ್ ನೋಡಿ, ಇವಾಗ ಸಿಂಪಲ್ ಅಂದರೆ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಈ ಥರ ಸಿಂಪಲ್ಲಾಗಿ ಸ್ವೀಟ್ ರೆಸಿಪಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈ ಥರ ಮಾಡಿ ಸ್ವಲ್ಪ ಮಾದ್ಲಿ ಮತ್ತು ಸ್ವಲ್ಪ ತುಪ್ಪ, ನಂತರ ಸ್ವಲ್ಪ ಬಿಸಿ ಹಾಲು ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಏನಾದರೂ ಸ್ವೀಟು ಇಷ್ಟಪಡೋರಿದ್ರೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೋಡಿದ್ರಲ್ವ, ತುಂಬ ಉದುರು ಉದುರಾಗಿ ತುಂಬಾ ಟೇಸ್ಟಿಯಾಗಿರುವಂಥ ಸ್ವೀಟ್ ಮಾದಲಿ. ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. 2 ಟೇಬಲ್ ಸ್ಪೂನಷ್ಟು ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಬಡೆ ಸೊಪ್ಪು ಅಂದರೆ ಸೋಪ್ ಅಂತ ಕೂಡ ಕರಿತೀವಿ. ಮೇನ್ ಇರೋದು ಬಡೆ ಸೊಪ್ಪು ಮತ್ತು ಕಡಲೆ ಬೀಜ, ಅಂದರೆ ಇದು ಹುರ್ಕಡ್ಲೆ. ಹುರ್ಕಡ್ಲೆ ಅಂದರೆ ಪುಟಾಣಿ ಬ್ಯಾಳೆ ಅಂತೀವಿ. ನೋಡಿ, ಇವಾಗ ಇದಿಷ್ಟು ನಾನು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ಕಪ್ ತೋರಿಸ್ತಾ ಇದ್ದೀನಿ ನೋಡಿ, ಈ ಕಪ್ಪಿನ ಅಳತೆ ನಾನು 2 ಕಪ್ಪಷ್ಟು ತೊಗೊಂಡು ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ, ಅಂದರೆ ಗೀ ತುಪ್ಪ ಸ್ವಲ್ಪ ಮನೆಯಲ್ಲಿನೇ ಮಾಡಿರುವಂಥ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ನಂತರ ಜಜ್ಜಿ ಇಟ್ಕೊಂಡಿರೋ ಏಲಕ್ಕಿ 3ರಿಂದ 4 ತೊಗೊಂಡಿದ್ದೀನಿ. ನಂತರ ಸಣ್ಣ ರವೆ ತೊಗೊಂಡಿದ್ದೀನಿ. ಸಣ್ಣ ರವೆ ಅಂದರೆ ನೋಡಿ ಈ ಥರ ಸಣ್ಣದಾಗಿರಬೇಕು. ಸಣ್ಣ ರವೆಯನ್ನು 3 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವೀಟು ನಿಮ್ಮ ಇಷ್ಟಕ್ಕೆ ತಕ್ಕಷ್ಟು ಸ್ವೀಟು, ಅಂದರೆ ಒಂದು ಅರ್ಧ ಕಪ್ ನಾನು ತೊಗೊಂಡಿದ್ದೀನಿ. 2 ಕಪ್ ಹಿಟ್ಟಿಗೆ ಒಂದು ಅರ್ಧ ಕಪ್ಪು ಬೆಲ್ಲ ಸಾಕಾಗತ್ತೆ. ಇದಿಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಂತರ ಡ್ರೈ ಫ್ರೂಟ್ಸು ಇಷ್ಟ ಇದ್ದರೆ ನೀವು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಾದಾಮ್, ಗೋಡಂಬಿ, ದ್ರಾಕ್ಷಿ ತೊಗೊಂಡಿದ್ದೀನಿ. ನಂತರ ತೆರೆದು ಇಟ್ಕೊಂಡಿರುವಂಥ ಒಣ ಕೊಬ್ಬರಿ ನೋಡಿ, ಹಾಗೆ ಸ್ವಲ್ಪ ಗಸಗಸೆ ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ, 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಹಾಗೆ 1 ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದಿಷ್ಟು ಸಾಮಗ್ರಿಗಳನ್ನ ಹಾಕಿ ತುಂಬಾ ರುಚಿಯಾಗಿ ಸಂಕ್ರಾಂತಿ ಸ್ಪೆಷಲ್ಲಾಗಿ ಮಾದಲಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಕಪ್ಪಿನ ಅಳತೆ ಮಾಡ್ತಾ ಇದ್ದೀನಿ. ಅಂದರೆ ಹಿಟ್ಟು 2 ಕಪ್ ಹಿಟ್ಟನ್ನು ತಗೊಳ್ತಾ ಇದ್ದೀನಿ.
ಇದಿಷ್ಟಕ್ಕೆ ನೋಡಿ ಇವಾಗ 1 ಕಪ್ಪು ಅಂದರೆ ಮೊದಲೇ ನಾನು ತವೆಯನ್ನು ಮೊದಲೇ ಅಂದರೆ ಹುರಿದು ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಹಾಗಾಗಿ ಕಾಯಲಿಕ್ಕೆ ಮೊದಲೇ ತವೆಯನ್ನು ಇಟ್ಕೊಂಡಿದ್ದೆ. ನಂತರ 1 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಇನ್ನೊಂದು ಕಪ್ಪನ್ನು ಅಳತೆ ಪ್ರಮಾಣವಾಗಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇದು ಒಂದು ಕೂಡ 1 ಕಪ್ ಆಗುತ್ತೆ, ಅಂದರೆ 2 ಕಪ್ಪು ಗೋಧಿ ಹಿಟ್ಟು. ಇವಾಗ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಸ್ಮೆಲ್ ಬರಬೇಕು ಹಿಟ್ಟಿಂದು. ನಂತರ ಸ್ವಲ್ಪ ಕೈಲೇ ಹಿಡಿದ್ರೆ ತಾಗಬೇಕು, ಅಂದರೆ ಸ್ವಲ್ಪ ಬಿಸಿ ತಾಗಬೇಕು. ಅಲ್ಲಿವರೆಗೂ ಇದನ್ನು ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಅಂದರೆ ಹುರಿದುಕೊಳ್ಳಿ. ನೋಡಿ, ಈ ಥರ ನಾವು ಹುರಿದು ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಬೇಕು ಹಿಟ್ಟನ್ನು. ನೋಡಿ, ಇವಾಗ ಸಣ್ಣ ಉರಿ ಇಟ್ಕೊಂಡು ಈ ಥರ ಕೈ ಆಡಿಸ್ತಾನೇ ಇರಿ, ಕಪ್ಪಾಗಬಾರ್ದು. ಸ್ವಲ್ಪ ನಮಗೆ ಹುರಿತಾ ಹುರಿತಾ ಸ್ವಲ್ಪ ಸ್ಮೆಲ್ ಬರುತ್ತೆ. ನಂತರ ಈ ಥರ ಕೈಲೇ ಹಿಡಿದ್ರೆ ಸ್ವಲ್ಪ ಕೈಗೆ ಬಿಸಿ ತಾಗಬೇಕು, ಅಂದರೆ ಚೆನ್ನಾಗಿ ಹುರಿದಿದೆ ಅಂತೇಳಿ ನಮ್ಗೆ ಗೊತ್ತಾಗತ್ತೆ. ನೋಡಿ, ಇವಾಗ ನಾನು ಹಿಡಿದಿದ್ದೆ, ಸ್ವಲ್ಪ ಇನ್ನೂ ಸ್ವಲ್ಪ ಆಗಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇನ್ನೂ ಸ್ವಲ್ಪ ಅಂದರೆ ಹಿಟ್ಟನ್ನು ಹುರಿತಾ ಇದ್ದೀನಿ. ನೋಡಿ, ಈ ಥರ ನೋಡಿ ಇವಾಗ ಬಿಸಿ ಆಗಿದೆ ನೋಡಿ. ಇದನ್ನು ತೆಗೆದುಬಿಟ್ಟು ಕೆಳಗಡೆ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಹಿಟ್ಟನ್ನು ನಾವು ಬಿಸಿ ಇರುವಾಗಲೇ ಕಲಸ್ಕೊಳ್ಬೇಕು. ಹಾಗಾಗಿ ನೋಡಿ, ಬಿಸಿ ಇರುವಾಗಲೇ ಈ ಹಿಟ್ಟನ್ನು ಕಲಸಿ ಇಟ್ಕೊಳ್ಬೇಕು. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಆದಮೇಲೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಮತ್ತು ತುಪ್ಪ ಯಾವುದರಲ್ಲೂ ಒಂದು ಹಾಕ್ಕೊಳ್ಳಿ. ನಂತರ ಈ ಥರ ಬಿಸಿ ಇರೋದ್ರಿಂದ ಈ ಥರ ಸ್ಪೂನ್ಲಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಹಿಟ್ಟನ್ನು ಮಿಕ್ಸ್ ಆಗಬೇಕು. ಇದಕ್ಕೆ ಇವಾಗ ಸಣ್ಣ ರವೆಯನ್ನು ಹಾಕೋತಾ ಇದ್ದೀನಿ. ಅಂದರೆ ಚಿರೋಟಿ ರವೆ, ಸಣ್ಣ ರವೆ ಅಂತೀವಲ್ವ, ಆ ಥರದ್ದು. ನೋಡಿ, ರವೆಯನ್ನು ಹಾಕಿದ ತಕ್ಷಣವೇ ಚೆನ್ನಾಗಿ ಹಿಟ್ಟನ್ನು ಕಲಸಿಡಬೇಕು. ಸ್ವಲ್ಪ ಗಟ್ಟಿಯಾಗಿಯೇ ಕಲಸಬೇಕು ಹಿಟ್ಟನ್ನು. ಅಂದರೆ ಚಪಾತಿಗೆಲ್ಲ ನಾವು ಮೆದುವಾಗಿ ಕಲಿಸ್ತೀವಲ್ವ, ಆ ಥರ ಏನಿಲ್ಲ, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು ಈ ಹಿಟ್ಟು. ನೋಡಿ, ಇವಾಗ ಒಂದು ಚೂರು ಚೂರು ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನು ಕಲಸಿ ಇಟ್ಕೊಳ್ಬೇಕು. ಇದನ್ನು ಕಲಸಿದ ತಕ್ಷಣವೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ನೆನೆ ಇಡಬೇಕು ಅದು ಇದು ಅಂತ ಏನೂ ಇಲ್ಲ. ಕಲಸಿದ ಕೂಡಲೇ ಇದನ್ನು ಚೆನ್ನಾಗಿ ಈ ಥರ ನಾದ್ಕೊಂಡು ಚಪಾತಿ ನಾವು ಹೇಗೆ ಲಟ್ಟಿಸ್ಕೊಳ್ತೀವಿ ಆ ಥರ ಇದನ್ನು ಲಟ್ಟಿಸ್ಕೊಳ್ಬೇಕು. ಒಂದು 4 ಪೀಸ್ ಆಗುತ್ತೆ. ದೊಡ್ಡ ದೊಡ್ಡದಾಗಿ ದಪ್ಪ ದಪ್ಪಾಗಿಯೇ ಹಿಟ್ಟನ್ನು ತೊಗೊಳ್ಬೇಕು. ಇದಕ್ಕೆ ನೀವು ಸಣ್ಣದಾಗಿ ಆ ಥರ ಏನಿಲ್ಲ. ನೋಡಿ, ಈ ಥರ ನೋಡಿ ನಾನು ಎಷ್ಟು ತೊಗೊಳ್ತಾ ಇದ್ದೀನಿ. ಒಂದು 4 ಚಪಾತಿ ಆಗತ್ತೆ ಇದರಲ್ಲಿ, 4ರಿಂದ 5. ನೋಡಿ, ಈ ಥರ ದಪ್ಪ ದಪ್ಪಾಗಿ ತೊಗೊಂಡ್ರೆ ಒಂದು 4 ಪೀಸ್ ಆಗುತ್ತೆ. ನೋಡಿ, ಇವಾಗ ತಕ್ಷಣ ಹಿಟ್ಟನ್ನು ನಾದಿದ ಕೂಡಲೇ ಇವಾಗ ಮಾಡಲಿಕ್ಕೆ ಸ್ಟಾರ್ಟ್ ಆಗಬೇಕು. ಅಂದರೆ ಇದಕ್ಕೆ ಯಾವುದೇ ಥರದ ಹಿಟ್ಟನ್ನು ಎಣ್ಣೆನ ಯೂಸ್ ಮಾಡಬಾರ್ದು. ನೋಡಿ, ಇವಾಗ ಈ ಥರ ಚೆನ್ನಾಗಿ ಗಟ್ಟಿಯಾಗಿರೋದನ್ನೇ ಲಟ್ಟಿಸ್ಕೊಳ್ಬೇಕು. ಅಂದರೆ ಚಪಾತಿ ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟು ಚಿಕ್ಕದಾಗಿ ಯಾವ ಥರ ಆದರೂ ಇದನ್ನು ಲಟ್ಟಿಸ್ಕೊಳ್ಬೇಕು. ನೋಡಿ, ಇವಾಗ ಅದು ಲಟ್ಸೋದ್ರೊಳಗೆ ಇಲ್ಲಿ ನಾನು ತವಾ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ತಕ್ಷಣ ಒಂದು ಲಟ್ಸಿ ಆದಮೇಲೆ ಬೇಯಿಸಿ ಇಟ್ಕೊಳ್ಳಿಕ್ಕೆ ತುಂಬ ಬೇಗನೆ ಆಗಬೇಕು ಇದು. ನೋಡಿ, ಈ ಥರ ಲಟ್ಟಿಸ್ಕೊಳ್ಬೇಕು. ಸೈಡಲ್ಲಿ ಬಿರುಕು ಬಿರುಕಾಗಿ ಬಿಟ್ಟರೂ ಕೂಡ ಏನಾಗೋದಿಲ್ಲ ಇದಕ್ಕೆ. ನೋಡಿ, ಇಷ್ಟು ದೊಡ್ಡದಿದ್ದರೆ ಸಾಕು, ದಪ್ಪ ಕೂಡ ಇದ್ದರೂ ನಡೆಯುತ್ತೆ, ಇದಕ್ಕೆ ಏನಾಗೋದಿಲ್ಲ. ನೋಡಿ, ಸೈಡಲ್ಲಿ ಈ ಥರ ಬಿರುಕಿದ್ರೂ ನಡೆಯುತ್ತೆ, ದಪ್ಪ ಕೂಡ ಇರಬೇಕು. ನಂತರ ಇಲ್ಲಿ ಕಾದಿರೋ ತವೆಯನ್ನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಕಾದಿದೆಯೋ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಇವಾಗ ಲಟ್ಸಿರೋದನ್ನು ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಉರಿ ಇಟ್ಕೊಂಡು ಇದನ್ನು ಚಪಾತಿಗತೆ ಬೇಯಿಸ್ಕೋಬೇಕಾಗತ್ತೆ. ಅಲ್ಲಿವರೆಗೂ ನಾನು ಇನ್ನೊಂದು ಚಪಾತಿಯನ್ನು ಲಟ್ಟಿಸಿ ಇಡ್ತಾ ಇದ್ದೀನಿ. ನೋಡಿ, ಒಂದು ಬೇಯಿಸ್ಕೊಳ್ಳೋಕ್ಕೆ ಇಟ್ಟಾದಮೇಲೆ ಇನ್ನೊಂದನ್ನು ಚಪಾತಿ ನಾವು ಈ ಥರ ರೆಡಿ ಮಾಡಿ ಇಟ್ಕೊಳ್ಬೇಕು. ಒಂದರ ನಂತರ ಒಂದರ ನಂತರನೇ ಬೇಗನೆ ಆಗಬೇಕು. ನೋಡಿ, ಸೈಡಲ್ಲಿ ಈ ಥರ ಕಟ್ಟಾಗೋದು, ಬಿರುಸ ಅಂದರೆ ಬಿರುಕುಗಳು ಬಿಡೋದು ಏನಿದ್ರೂ ನಡೆಯುತ್ತೆ ಇದಕ್ಕೆ. ನೋಡಿ, ಈ ಥರ ಸೈಡಲ್ಲಿ ಬಿಟ್ಟರೆ ಏನಾಗೋದಿಲ್ಲ. ನೋಡಿ, ಇದಿಷ್ಟಿದ್ರೆ ಸಾಕು. ಇವಾಗ ಇಲ್ಲಿ ತವೆ ಮೇಲೆ ಹಾಕಿರೋದನ್ನು ಹೊಳಸಿ ನಂತರ ಒಂದು ಬಟ್ಟೆಲಿಂದ ಹತ್ತಿಕ್ಕಿ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಇನ್ನೊಂದು ನಾನು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಬೇಗ ಆಗತ್ತೆ, ಜಾಸ್ತಿ ಟೈಮ್ ಅಂತೂ ತಗೊಳ್ಳೋದೇ ಇಲ್ಲ. ನೋಡಿ, ಇವಾಗ ಒಂದು ಬಟ್ಟೆಲಿಂದ ಈ ಥರ ಹತ್ತಿಕ್ಕಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು.
ನೋಡಿ, ಈ ಥರ ಉಬ್ಬುತ್ತೆ. ನೋಡಿ, ಇವಾಗ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ತೆಗೆದ ತಕ್ಷಣ ಬಿಸಿ ಬಿಸಿ ಇರುವಂಥ ಚಪಾತಿನೇ ನಾವು ಇದನ್ನು ಮುರಿದು ಇಟ್ಕೋಬೇಕು. ನೋಡಿ, ಇವಾಗ ನಾನು ಮುರಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಹಾಕಿದ ತಕ್ಷಣವೇ ಇನ್ನೊಂದು ಇದನ್ನು ಈ ಥರ ನಾವು ಅಂದರೆ ಬಿಸಿ ಇರುವಾಗಲೇ ಇದನ್ನು ಮುರಿದಿಡಬೇಕು. ನಂತರ ಆರಾದಮೇಲೆ ನಮಗೆ ತುಂಬಾ ಕಷ್ಟ ಆಗುತ್ತೆ ಇದನ್ನು ಸಣ್ಣ ಪುಡಿ ಮಾಡಲಿಕ್ಕೆ. ನೋಡಿ, ಈ ಥರ ಬಿಸಿ ಬಿಸಿ ಇರುವಾಗಲೇ ಕೈಗೆ ನಮಗೆ ಎಷ್ಟು ಬಿಸಿ ಎತ್ತಿದ್ರೂ ಪರವಾಗಿಲ್ಲ. ನಂತರ ನೀವು ಬಿಸಿ ತಾಗ್ತಾ ಇದೆ ಅಂದರೆ ಈ ಥರ ಲಟ್ಟಣಿಗೆದಿಂತ್ರ ಇನ್ನೊಬ್ಬರ ಸಹಾಯ ತಗೊಂಡು ಈ ಥರ ನೀವು ಸಣ್ಣ ಪುಡಿನ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಿಸಿ ಇರುವಾಗಲೇ ನಾವು ಇದನ್ನು ಸಣ್ಣ ಪುಡಿಗತೆ ಮಾಡ್ಕೋಬೇಕು. ಇಲ್ಲ ಅಂದರೆ ಆರಾದಮೇಲೆ ಇದು ತುಂಬಾ ಟೈಮ್ ತೊಗೊಳತ್ತೆ, ತುಂಬ ಕಾಡ್ಸತ್ತೆ ಇದು ಸಣ್ಣ ಪುಡಿ ಆಗಬೇಕಾದ್ರೆ. ನೋಡಿ, ಇವಾಗ ಇನ್ನೊಂದು ನಾನು ಬೇಯಿಸ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಸಣ್ಣ ಪುಡಿ ಮಾಡ್ಕೊಂಡಾದಮೇಲೆ ಇನ್ನೊಂದು ತವೆಯಲ್ಲಿ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಅರ್ಬಿಲಿಂದ ಪ್ರೆಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ತೆಗೆದುಬಿಟ್ಟು ಅದೇ ಪ್ಲೇಟ್ ಒಳಗೆ ಹಾಕ್ಕೊಂಡು ಇದನ್ನು ಕೂಡ ಬಿಸಿ ಇರುವಾಗಲೇ ಸಣ್ಣದಾಗಿ ಮುರಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ನೋಡಿ, ಇವಾಗ ಇದನ್ನು ಕೂಡ ಮುರಿತಾ ಇದ್ದೀನಿ, ಅಂದರೆ ಸಣ್ಣದಾಗಿ ಮಾಡ್ಕೊಳ್ಬೇಕು. ಇವಾಗ ತವೆ ಮೇಲೆ ಇನ್ನೊಂದು ಹಾಕ್ತಾ ಇದ್ದೀನಿ ಚಪಾತಿ. ನೋಡಿ, ಇವಾಗ ಇದನ್ನು ಬಿಸಿ ಇರುವಾಗಲೇ ಮುರಿಬೇಕು, ಇಲ್ಲ ಅಂದರೆ ಜಾಸ್ತಿ ಸಣ್ಣ ಆಗೋದಿಲ್ಲ. ನಂತರ ನೋಡಿ, ಬಿಸಿ ಇರುವಾಗ ಬೇಗ ಸಣ್ಣ ಆಗಿಬಿಡುತ್ತೆ, ಇಲ್ಲಾಂದರೆ ಇದು ಆರಾದಮೇಲೆ ತುಂಬಾ ಇದಾಗುತ್ತೆ. ನೋಡಿ, ಈ ಥರ ಕೈಗೆಲ್ಲ ಕೆಂಪಗಾಗಿಬಿಡುತ್ತೆ. ನೋಡಿ, ಈ ಥರ ತಿಕ್ಕಿ ತಿಕ್ಕಿ ಸಣ್ಣದಾಗಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಉಳಿದಿರೋದು ಕೂಡ ಸೇಮ್ ಇದೇ ರೀತಿ ಒಂದು ಲೆಟಸಿ ಆದಮೇಲೆ ಒಂದು ಬೇಯಿಸ್ಕೊಂಡು ನಂತರ ಅದೇ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಈ ಥರ ಸಣ್ಣದಾಗಿ ಮುರಿದಿಟ್ಕೊಳ್ಬೇಕು. ನೋಡಿ, ಇವಾಗ ಇದು ಕೂಡ ಇದೇ ಥರನೇ ಮುರಿದು ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಮುರಿದಿಟ್ಕೊಂಡಿರೋದು ಒಂದು ಪ್ಲೇಟಲ್ಲಿ ಈ ಥರ ತೆಗೆದಿಟ್ಕೊಂಡು ಆದಮೇಲೆ ಮಿಕ್ಸರ್ ಜಾರ್ದೊಳಗೆ ಹಾಕ್ತಾಯಿದ್ದೀನಿ. ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಇದನ್ನು ತಕ್ಷಣವೇ ಅಂದರೆ ಒಂದೇ ಸರ್ತಿ ಇದನ್ನು ತಿರುಗಿಸ್ಕೋಬಾರ್ದು. ಯಾಕೆಂದರೆ ಒಂದೊಂದು ಸಣ್ಣ ಹಂಗೆ ಉಳ್ಕೊಂಬಿಡತ್ತೆ ಗಟ್ಟಿಯಾಗಿ. ಆನ್ ಸ್ಟಾಪ್ ಆನ್ ಸ್ಟಾಪ್ ಮಾಡಿ 3ರಿಂದ 4 ರೌಂಡನ್ನು ತಿರುಗಿಸ್ಕೋಬೇಕು. ಅಂದರೆ ಸಣ್ಣ ರವೆಗತೆ ಇದನ್ನು ಪೌಡ್ರ್ಗತೆ ಮಾಡ್ಕೋಬೇಕು. ನೋಡಿ ಇವಾಗ ನೋಡಿ ನಾನು ಇಲ್ಲಿ ಆನ್ ಸ್ಟಾಪ್ ಅಂದರೆ ಸ್ವಲ್ಪ ತಿರುಗಿಸ್ಕೊಂಡು ನಂತರ ಬಂದ್ ಮಾಡಿ ನಂತರ ತಿರುಗಿಸ್ಕೊಂಡು ಮತ್ತೆ ಸ್ಟಾಪ್ ಮಾಡಿ ಆನ್ ಮಾಡಿ ಈ ಥರ ಮಾಡಿಕೊಂಡು ಒಂದು 4ರಿಂದ 5 ರೌಂಡನ್ನು ತಿರುಗಿಸ್ಕೊಂಡಾದಮೇಲೆ ಈ ಥರ ಸಣ್ಣ ಪೌಡ್ರ್ಗತೆ ಬರುತ್ತೆ. ನೋಡಿ, ಇದಿಷ್ಟು ಸಣ್ಣ ಇದ್ದರೆ ಸಾಕು. ನೋಡಿ, ಉದುರು ಉದುರಾಗಿ ತುಂಬ ಚೆನ್ನಾಗಿ ಆಗತ್ತೆ. ನಂತರ ಇಲ್ಲಿ ಅದೇ ಪ್ಲೇಟ್ ಒಳಗೆ ತೆಗೆದು ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಕೆಳಗಡೆ ಕೂಡ ಈ ಥರ ಇರುತ್ತೆ ಮಿಕ್ಸರ್ ಜಾರ್ದೊಳಗೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಉದುರು ಉದುರಾಗಿ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಟೈಮ್ ಅಂತೂ ಇಲ್ಲವೇ ಇಲ್ಲ ಇದಕ್ಕೆ. ನೋಡಿದ್ರಲ್ವ, ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಬೇಕು. ಅಂದರೆ ಸ್ವೀಟು ನಮಗೆ ಒಬ್ಬೊಬ್ಬರು ಜಾಸ್ತಿ ಸ್ವೀಟನ್ನ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಕಡಿಮೆ ಇಷ್ಟಪಡ್ತಾರೆ. ಹಾಗಾಗಿ ನಿಮಗೆ ತಕ್ಕಷ್ಟು ನೀವು ಸ್ವೀಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ ಅಲ್ವಾ, ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಉಳಿದಿರೋದನ್ನು ಈ ಥರ ಗಟ್ಟಿಯಾಗಿರೋದನ್ನು ಹಾಕ್ಕೊಳ್ಬಾರ್ದು, ಸಣ್ಣದಾಗಿ ಇದನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಇಲ್ಲ ಅಂದರೆ ಗಟ್ಟಿ ಇರೋದನ್ನು ನಾವು ಹಾಕೊಂಡ್ಬಿಟ್ರೆ ಪೀಸ್ ಪೀಸ್ ಹಾಗೆ ಉಳ್ಕೊಂಡ್ಬಿಡತ್ತೆ. ಇವಾಗ ಚೆನ್ನಾಗಿ ಎರಡು ಕೈಲಿಂದ ಇದನ್ನು ಅಂದರೆ ಪುಡಿಗೆ ಮತ್ತು ಬೆಲ್ಲ ಎರಡು ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ಇಲ್ಲಿ ನಾನು ಬಡೆ ಸೊಪ್ಪು ನೋಡಿ ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಆಗಿರುತ್ತೆ. ಬೆಲ್ಲ ಎಲ್ಲ ಸೇರಿಸ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ಇರುತ್ತೆ. ನಂತರ ಇಲ್ಲಿ ನಾನು ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಬಡೆ ಸೊಪ್ಪು ಅಂದರೆ ಸೋಪು ಅಂದರೆ ಇದು ಮೇನ್ ಬೇಕೇ ಬೇಕು, ಇದಕ್ಕೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ತವೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿಕ್ಕೆ ನೋಡಿ ಈ ಥರ ಸಣ್ಣ ಉರಿ ಇಟ್ಕೊಂಡು ಬಡೆ ಸೊಪ್ಪನ್ನ ಈ ಥರ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಹುರಿದು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಸೆಯಾಗಿ ಹಾಗೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಡೆ ಸೊಪ್ಪು ಹಾಕೊಂಡಾದಮೇಲೆ ಇವಾಗ ತೆಂಗಿನಕಾಯಿ, ಒಣಗಿರುವಂಥ ತೆಂಗಿನಕಾಯಿನ ಈ ಥರ ತೆರೆದು ಇಟ್ಕೊಂಡು ನಂತರ ಇದನ್ನು ಕೂಡ ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬಿರುಸಾಗಿರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ನೋಡಿ ಈ ಥರ ಕೈಲೇ ಹಿಡಿದ್ರೆ ಸ್ವಲ್ಪ ಬಿರುಸಾಗಿ ಹತ್ತಬೇಕು. ನಂತರ ತೆಗೆದುಬಿಟ್ಟು ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀನಿ ನೋಡಿ.
ಇವಾಗ ಗಸಗಸೆ ನೋಡಿ, ಇದಿಷ್ಟು ಗಸಗಸೆನ ಹಾಕ್ತಾಯಿದ್ದೀನಿ. ಇದು ಕೂಡ ಸಣ್ಣ, ಇದಂತೂ ತುಂಬ ಬೇಗನೆ ಹೊತ್ಬಿಡೋ ಚಾನ್ಸ್ ಇರುತ್ತೆ. ಇದಕ್ಕೆ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಕೂಡ ಹಾಕ್ತಾಯಿದ್ದೀನಿ ಗಸಗಸೆ. ಇವಾಗ ಬಿಳಿ ಎಳ್ಳು ನೋಡಿ, 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ. ನೋಡಿ, ಬಿಳಿ ಎಳ್ಳು ಸ್ವಲ್ಪ ಚಟಪಟ ಅಂತೇಳಿ ಸೌಂಡ್ಸ್ ಬರಬೇಕು, ಅಲ್ಲಿವರೆಗೂ ಈ ಥರ ಸ್ವಲ್ಪ ಕಲರ್ ಚೇಂಜಸ್ ಆದರೆ ಸಾಕು. ನಂತರ ಇದು ತೆಗೆದುಬಿಟ್ಟು ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀನಿ ಈ ಥರ ಫ್ರೈ ಮಾಡಿಕೊಂಡು. ಇವಾಗ ಜಜ್ಜಿ ಇಟ್ಕೊಂಡಿರೋ 3 ಏಲಕ್ಕಿ ನೋಡಿ, ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಷ್ಟು ಬಿಸಿ ಇದ್ದರೆ ಸಾಕು. ಇದಕ್ಕೆ ಇವಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಅಂದರೆ ಡ್ರೈ ಫ್ರೂಟ್ಸ್ನ ಹಾಗೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಇದಿಷ್ಟನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಡ್ರೈ ಫ್ರೂಟ್ಸ್ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ಈ ಥರ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದಿಷ್ಟು ಕೆಂಪಗಾದರೆ ಸಾಕು. ನೋಡಿ, ಈ ಥರ ತೆಗೆದುಬಿಟ್ಟು ನಂತರ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲವನ್ನು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಒಂದೆರಡು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಇವಾಗ ನಾನು ಹುರ್ಕಡ್ಲೆ ನೋಡಿ, ಹುರ್ಕಡ್ಲೆನ ಒಂದು ಅರ್ಧ ಬಟ್ಲ ಹುರ್ಕಡ್ಲೆ ತೊಗೊಂಡಿದ್ದೀನಿ. ಅಂದರೆ ಪುಟಾಣಿ ಬ್ಯಾಳಿ ಅಂತ ಕರಿತೀವಿ. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ತವೆಯಲ್ಲಿ ಇದು ಕೂಡ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ. ಇದು ಹುರ್ಕಡ್ಲೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಇದೆ. ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ತಾಯಿದ್ದೀನಿ.
ನೋಡಿ, ಇದಿಷ್ಟಿದ್ರೆ ಸಾಕು. ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಸಂಕ್ರಾಂತಿ ಸ್ಪೆಷಲ್ಲಾಗಿ ಮಾದಲಿ ರೆಡಿ ಆಯಿತು. ತುಂಬಾ ಈಸಿ ಸಾಮಗ್ರಿಗಳನ್ನ ಹಾಕಿ ಈ ಥರ ಸಿಂಪಲ್ಲಾಗಿ ಮಾದಲಿನ ನೀವು ಒಂದು ಸರ್ತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಸ್ವೀಟ್ ಇಷ್ಟಪಡೋರು ಇದ್ದರೆ ಈ ಥರ ಮಾಡಿಕೊಡಿ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದರಲ್ಲಿ ನಾವು 1 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು 1 ಕಪ್ಪಷ್ಟು ಹಾಲು ಇದ್ರಂತೂ ಸೂಪರಾಗಿರುತ್ತೆ. ನೋಡಿದ್ರಲ್ವ ಮಾದಲಿ, ಇದು ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡುವಂಥ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಆಗಿರುತ್ತೆ. ನೋಡಿದ್ರಲ್ವ, ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.